ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ಬೆಳಗಿನ ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದು ಒಳ್ಳೆ ಆರೋಗ್ಯಕರವಾದಂತಹ ತಿಂಡಿ, ತುಂಬ ಚೆನ್ನಾಗಿರುವಂತಹ ತಿಂಡಿ. ಇದು ಯಾರಾದರೂ ಉಪಯೋಗಿಸ್ಕೋಬಹುದು, ಎಲ್ರಿಗೂ ಒಳ್ಳೆಯದು ಆರೋಗ್ಯಕ್ಕೆ. ಇದರಲ್ಲಿ ಶುಗರ್ ಪೇಷೆಂಟ್ಗಳಿಗೆ ಇನ್ನೂ ಒಳ್ಳೆಯದು. ರಾಗಿಯಿಂದ ಮಾಡುವಂತಹ ತಿಂಡಿ ರಾಗಿಯ ನೀರು ದೋಸೆ. ಸಾಮಾನ್ಯವಾಗಿ ನಾವು ತೆಳ್ಳವು ಅಂತ ಹೇಳ್ತೀವಿ ಇದನ್ನು. ಅಕ್ಕಿ ತೆಳ್ಳವು ಮಾಡೋದು ನಾವು ಸಾಮಾನ್ಯವಾಗಿ ಅಕ್ಕಿ ನೀರು ದೋಸೆ. ಆದರೆ ಅದೇ ಥರ ರಾಗಿಲಿ ಕೂಡ ಮಾಡಬಹುದು. ರಾಗಿಲಿ ಮಾಡ್ತಾಯಿದ್ದೀನಿ ಈಗ ನಾನು ರಾಗಿ ನೀರು ದೋಸೆ. ತುಂಬ ರುಚಿಯಾಗಿರುತ್ತೆ. ಬೆಳಗಿನ ತಿಂಡಿಗೆ, ಬ್ರೇಕ್ಫಾಸ್ಟಿಗೆ, ಮತ್ತು ಮಕ್ಕಳಿಗೆ ಟಿಫಿನ್ಗಾದರೂ ಕೊಡ್ಬೋದು. ಎಲ್ಲ ಚೆನ್ನಾಗಿರುತ್ತೆ. ಚಟ್ನಿ ಜೊತೆ, ಸಾಂಬಾರು ಜೊತೆ ಎಲ್ಲ ಸೇರಿಸ್ಕೊಂಡು ತಿನ್ಬೋದು. ತುಂಬ ಸುಲಭವಾಗಿ ಮಾಡ್ಬೋದು, ಬೇಗ ಆಗತ್ತೆ. ಒಂದಿನ ಮೊದಲಿನ ದಿನ ನೆನೆಸಿ ಇಟ್ಕೊಂಡ್ರೆ ಸಾಕು ರಾಗಿನ, ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ರಾಗಿ ಒಂದು 2ರಿಂದ 2.5 ಗ್ಲಾಸ್ನಷ್ಟು ನಾನು ನೆನೆ ಹಾಕಿದ್ದೀನಿ. 2.5ರಿಂದ 3 ಗ್ಲಾಸ್ ಇದೆ ಇದರಲ್ಲಿ. ಒಂದು 8 ಗಂಟೆಗಳ ಕಾಲ ನೆನೆ ಹಾಕಿದ್ದೀನಿ, ರಾತ್ರಿ ಇಡೀ ನೆನೆ ಹಾಕಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಬಸಿದ್ಬಿಟ್ಟು ಇಟ್ಟಿದ್ದೀನಿ. ಈಗ ಒಂದು ಸಣ್ಣ ಕಪ್ಪು, ಅಂದರೆ ಅರ್ಧ ಕಪ್ಪು ಅಂತ ಹೇಳ್ಬೋದು, ತೆಂಗಿನ ತುರಿಯನ್ನು ತೊಗೊಂಡಿದ್ದೀನಿ. ಹೆಚ್ಚು ತೊಗೊಂಡಿಲ್ಲ, ಸ್ವಲ್ಪನೇ ತೊಗೊಂಡಿರೋದು ನೋಡಿ, ಒಂದು ಅರ್ಧ ಕಪ್ಪಿನಷ್ಟು. ಇದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪು ಅಂತ ಹೇಳ್ಬೋದು. ನಾನು ರಾಗಿ ತಗೊಂಡಿದ್ದಲ್ಲಿ ಅರ್ಧ ಕಪ್ಪು ತೊಗೊಂಡಿದ್ದೀನಿ ತೆಂಗಿನ ತುರಿ. ರಾಗಿ 3 ಕಪ್ ಇದ್ದರೆ ಅರ್ಧ ಕಪ್ಪಿನಷ್ಟು ತೆಂಗಿನ ತುರಿ. ಹೆಚ್ಚು ಬೇಡ ತೆಂಗಿನ ತುರಿ, ಇದು ರುಚಿಗೆ ಪರಿಮಳಕ್ಕೆ ಹಾಕೋದಷ್ಟೇ. ರಾಗಿ ತೆಂಗಿನ ತುರಿ ಇಲ್ಲದೇನೂ ರಾಗಿ ಮಾಡ್ಬೋದು Ragi dosa. ನಾನು ರುಚಿ ಆಗೋಕ್ಕೆ ಅಂತ, ನಮಗೆ ಅಭ್ಯಾಸ ಇಲ್ಲದವ್ರಿಗೆ ರಾಗಿ ಅಷ್ಟು ಇಷ್ಟ ಆಗಲ್ಲ, ಅಭ್ಯಾಸ ಇರೋರು ರಾಗಿ ಯಾವಾಗಲೂ ತಿನ್ನೋರು ಚೆನ್ನಾಗಿರುತ್ತೆ. ಇದನ್ನೆಲ್ಲ ಸೇರಿಸ್ಕೊಂಡು ನಾವು ಮಿಕ್ಸಿಲಿ ರುಬ್ಕೋಬೇಕು ನುಣ್ಣಗೆ. ತೆಂಗಿನಕಾಯಿ ಹಾಕಿದರೆ ಅದಕ್ಕೊಂದು ಪರಿಮಳ ಇರುತ್ತಲ್ವ, ರುಚಿ ಇರುತ್ತೆ. ಅದಕ್ಕೆ ಜಾಸ್ತಿ ಹಾಕಬೇಡಿ, ಜಾಸ್ತಿ ಹಾಕಿದರೆ ಮೆತ್ತಗಾಗತ್ತೆ, ಏಳಲ್ಲ. ನುಣ್ಣಗೆ ರುಬ್ಕೊಂಡು ತರಬೇಕಾಗತ್ತೆ. ಇದನ್ನು ನುಣ್ಣಗೆ ರುಬ್ಕೊಂಡು ತೆಗೆದಿದ್ದೀನಿ. ರಾಗಿ ಮತ್ತು ತೆಂಗಿನ ತುರಿ ಇಷ್ಟನ್ನೇ. ರಾಗಿನ ಮಾತ್ರ 8 ಗಂಟೆ ನೆನೆಸ್ಕೊಂಡಿದ್ದೀನಿ, ಅಂದರೆ ರಾತ್ರಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ರುಬ್ಬಿರೋದು. ಇದೇನು ಹುಳಿ ಬರೋದೆಲ್ಲ ಬೇಡ ಹಿಟ್ಟು. ಹೆಚ್ಚು ನೀರು ಮಾಡ್ಕೋಬೇಡಿ ಹಿಟ್ಟನ್ನು. ಹೆಚ್ಚು ನೀರು ಮಾಡಿದರೆ ಏಳಲ್ಲ. ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಳಿ. ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕ್ಕೊಳ್ಳಿ, ಹೆಚ್ಚು ಹಾಕೋದು ಬೇಡ. ಜಾಸ್ತಿ ಹಾಕಿದರೆ ಆಮೇಲೆ ಏಳಲ್ಲ, ಹೆಂಚಿಂದ ಏಳೋಕ್ಕೆ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಒಂದು ವೇಳೆ ಹೆಂಚಿಂದ ಏಳಿಲ್ಲ, ನಿಮ್ಮ ಕೈಲಿ ತಪ್ಪಿ ನೀರು ಹೆಚ್ಚಾಗಿ ಅಥವಾ ತೆಂಗಿನ ತುರಿ ಹೆಚ್ಚಾಗಿ ಮೆತ್ತಗಾಯಿತು ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು ನೀವು. ಅಲ್ಲ ಅಂದ್ರೂ ನೀವು ರಾಗಿ ಜೊತೆ ಅಕ್ಕಿನ ನೆನೆಸಿ ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಅಕ್ಕಿ ರುಬ್ಕೊಂಡಿಲ್ಲ, ಅಕ್ಕಿ ಸೇರಿಸ್ಕೊಂಡಿಲ್ಲ. ಯಾಕಂದರೆ ಅದು ಅಂದರೆ ಈಗ ಶುಗರ್ ಪೇಷಂಟೆಲ್ಲ ಇದ್ದರೆ ಅವರಿಗೆ ಅಕ್ಕಿ ಬೇಡ ಅಂತ ಹೇಳ್ತಾರಲ್ವ, ಆದ್ದರಿಂದ ಅಕ್ಕಿ ಬೇಕು ಆಗ್ಬೋದು ಅಂತ ಇರೋರು ನೀವು ಅಕ್ಕಿನ ಕೂಡ ನೆನೆಸ್ಕೊಳ್ಳಿ. ಅಂದರೆ 2 ಗ್ಲಾಸು ರಾಗಿ ಇದ್ದರೆ 1 ಗ್ಲಾಸ್ ಅಕ್ಕಿ ಆ ಥರ ನೆನೆಸ್ಕೊಂಡು ಜೊತೆಯಲ್ಲೇ ರುಬ್ಕೋಬೋದು ನೀವು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ.
ಬೇರೆ ಏನು ಸೇರಿಸ್ಕೊಳ್ತಾ ಇಲ್ಲ ಇಲ್ಲಿ ನಾನು, ಯಾವುದೇ ಹಸಿಮೆಣಸಿನ್ಕಾಯಿ ಅಥವಾ ಅಂಥದ್ದೆಲ್ಲ ಈರುಳ್ಳಿ ಯಾವುದು ಹಾಕಿಲ್ಲ. ಈಗ ರುಬ್ಬಿ ಇಟ್ಕೊಂಡಿದ್ದೀನಿ. ಇನ್ನು ಚಟ್ನಿಗೆ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿಲಿ ನೋಡಿ ಒಂದು ಮುಷ್ಟಿ ಪುದೀನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ ನಾನಿಲ್ಲಿ. ಒಂದು ಅರ್ಧ ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಮುಷ್ಟಿ ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಹಸಿಮೆಣಸಿನ್ಕಾಯಿ, ಎರಡು ಹಸಿಮೆಣಸಿನ್ಕಾಯಿ ತುಂಡು ಮಾಡಿ ಹಾಕ್ಕೊಂಡಿದ್ದೀನಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಒಂದು 5-6 ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಅದನ್ನು ನೀರಲ್ಲಿ ನೆನೆಸ್ಬಿಟ್ಟು ಹಾಕ್ತಾಯಿದ್ದೀನಿ. ಯಾಕಂದರೆ ರುಬ್ಬುವಾಗ ಅದು ಸಣ್ಣಾಗಲ್ಲ, ಸ್ವಲ್ಪ ಗಟ್ಟಿ ಇದೆ. ನಿಮ್ಮಲ್ಲಿ ಮೆತ್ತಗಿರೋ ಹುಣಸೆಹಣ್ಣು ಅಂದರೆ ಹಾಗೆ ಹಾಕ್ಕೋಬೋದು, ನಂದು ರುಬ್ಬುವಾಗ ಸಣ್ಣ ಆಗಲ್ಲ ಅಂತ ನಾನು ಆ ಥರ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಖಾರ ನಿಮಗೆ ಬೇಕಾದಂಗೆ ಹೆಚ್ಚು ಕಡಿಮೆ ಮಾಡ್ಕೋಬೋದು, ಹಸಿಮೆಣಸಿನಕಾಯಿ ಹೆಚ್ಚು ಮಾಡ್ಕೋಬೋದು. ಅದು ಚಟ್ಪಟ ಇದ್ದರೆ ಚೆನ್ನಾಗಿರುತ್ತೆ ಪುದೀನ ಸೊಪ್ಪಿನ ಚಟ್ನಿ. ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ರುಬ್ಬಕ್ಕಾಗಲ್ಲ. ಕಡಿಮೆ ನೀರಲ್ಲಿ ರುಬ್ಕೊಂಡು ಆಮೇಲೆ ನಿಮಗೆ ನೀರು ಎಷ್ಟು ಬೇಕೋ, ಚಟ್ನಿ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ಈ ಥರ ನುಣ್ಣಗೆ ರುಬ್ಕೊಂಡು ತಂದರೆ ಆಯಿತು. ಬೇರೆ ಏನು ಹೆಚ್ಚು ವಿಷಯಗಳು ಹಾಕಲ್ಲ ಇದಕ್ಕೆ ವಸ್ತುಗಳು. ಬೆಳ್ಳುಳ್ಳಿ ಒಂದು ಹಾಕ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ ಈ ಥರದ ಚಟ್ನಿ, ಚಟ್ಪಟ ಆಗಿರುತ್ತೆ, ಎಲ್ಲ ದೋಸೆಗಳಿಗೂ ಮ್ಯಾಚ್ ಆಗುತ್ತೆ ಇದು. ನೀರು ಬೇಕು ಅಂದರೆ ನೀರು ಮಾಡ್ಬೋದು, ಗಟ್ಟಿ ಚಟ್ನಿ ಬೇಕು ಅಂದರೆ ಗಟ್ಟಿ ಚಟ್ನಿ ನೀವು ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು. ನಾನು ಸ್ವಲ್ಪ ನೀರು ನೀರಾಗೆ ಮಾಡ್ತೀನಿ, ನಮ್ಮಲ್ಲಿ ಆ ಥರ ಇಷ್ಟ ಎಲ್ರಿಗೂ ಅಂತ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಮಾಡಿದ್ದೀನಿ. ಇದಕ್ಕೆ ಏನು ಒಗ್ಗರಣೆ ಗಿಗ್ಗರಣೆ ಏನು ಹಾಕೋದು ಬೇಡ, ಹೀಗೆ ಅದು ಉತ್ತರ ಭಾರತೀಯ ಥರ ಚಟ್ನಿ ಥರ ಇದು. ಅಂದರೆ ಚಟ್ಪಟ ಆಗಿರತ್ತೆ, ಖಾರ ಖಾರ ಆಗಿರತ್ತೆ, ಚೆನ್ನಾಗಿರತ್ತೆ ಇದು. ಪುದೀನದ ಪರಿಮಳಕ್ಕೆ ಚೆನ್ನಾಗಿ ರುಚಿಯಾಗತ್ತೆ. ಚಟ್ನಿ ರೆಡಿ ಆಯಿತು. ಇನ್ನೀಗ ದೋಸೆ ಮಾಡ್ಕೊಳ್ಳೋಣ. ದೋಸೆ ಹುಳಿ ಬರೋದೆಲ್ಲ ಬೇಡ ಹಿಟ್ಟು. ನೋಡಿ ಇಷ್ಟು ತೆಳ್ಳಗೆ ಮಾಡಿದ್ದೀನಿ, ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಮಾಡ್ಕೊಳ್ಳಿ. ನೀರು ದಪ್ಪ ಬೇಕು ಅಂದರೆ ನೀರು ಕಡಿಮೆ ಹಾಕ್ಕೊಳ್ಳಿ. ದೋಸೆಗೆ ಹೆಂಚು ಕಾದಿದೆ, ಹೆಂಚು ಒಳ್ಳೆ ಕಾದಿರಬೇಕು. ಈ ಥರ ಫುಲ್ ಎಣ್ಣೆ ಹೆಚ್ಕೊಳ್ಳಿ, ಸ್ವಲ್ಪನೂ ಬಾಕಿ ಆಗಬಾರ್ದು ಹೆಂಚಿಗೆ. ಫುಲ್ ಎಣ್ಣೆ ಹೆಚ್ಕೊಂಡು ದೋಸೆ ಮಾಡ್ಕೊಳ್ಳೋದು. ಇದು ಹುಳಿ ಬರೋದೆಲ್ಲ ಬೇಡ, ಆವಾಗಿಂದ ಆವಾಗಲೇ ಮಾಡೋದು, ರುಬ್ಬೋದು ಮಾಡೋದು ಅಷ್ಟೇ, ಏನು ಕೆಲಸ ಇಲ್ಲ. ಮೊದಲಿನ ದಿನ ನೆನೆ ಹಾಕ್ಕೊಂಡ್ರೆ ಕೂಡಲೇ ಕೂಡಲೇ ಮಾಡ್ಕೋಬೋದು. ಬೆಳಗ್ಗೆ ಅರ್ಜೆಂಟಿಗೆ ಒಂದು ತಿಂಡಿ ಆಗುತ್ತೆ. ಚಟ್ನಿ ಇದ್ದರೆ ಸಾಂಬಾರು ಜೊತೆ ಎಲ್ಲ ಚೆನ್ನಾಗಿರುತ್ತೆ. ನೀರು ದೋಸೆ ಥರ ಈ ಥರ ಹಾಕ್ಕೊಳ್ಳಿ. ನೀರು ದೋಸೆ ಸಾಮಾನ್ಯವಾಗಿ ಅಕ್ಕಿ ನೀರು ದೋಸೆ ಹೆಂಗೆ ಮಾಡ್ತೀವೋ ಅದೇ ಥರ. ಅಕ್ಕಿ ನೀರು ದೋಸೆ ನಿಮ್ಗೆ ಗೊತ್ತಿದೆ, ನಾನು ಮಾಡಿದ್ದೀನಿ. ಈ ಥರ ತೆಳ್ಳಗೆ ನೀವು ಸೇರಿಸ್ಕೊಳ್ಳಿ. ತೆಂಗಿನಕಾಯಿ ಹೆಚ್ಚಾದರೆ ಮೆತ್ತಗಾಗತ್ತೆ, ಏಳಲ್ಲ ಹೆಂಚಿಂದ. ಅದೇ ರೀತಿ ನೀರು ಹೆಚ್ಚಾದರೂ ಏಳಲ್ಲ. ಒಂದು ವೇಳೆ ನಿಮ್ಮ ಕೈಯಲ್ಲಿ ತಪ್ಪಿ ಹೆಚ್ಚಾದರೆ ಗಾಬರಿ ಆಗಬೇಡಿ, ಅಕ್ಕಿ ಹಿಟ್ಟು ಸೇರಿಸ್ಕೊಂಡ್ರೆ ಎದ್ದೇಳುತ್ತೆ, ಖಂಡಿತ ಏಳುತ್ತೆ. ಯಾವುದೇ ದೋಸೆ ಹಿಟ್ಟು ಮೆತ್ತಗಾಯಿತು, ನೀರು ಹೆಚ್ಚಾಯಿತು ಅಂದರೆ ಗಾಬರಿ ಆಗೋದು ಬೇಡ. ಯಾವುದಾದ್ರೂ ಒಂದು ಹುಡಿ ಅಕ್ಕಿ ಹಿಟ್ಟಾದರೂ ಗೋಧಿ ಹಿಟ್ಟಾದರೂ ಸೇರಿಸ್ಕೋಬೋದು, ಮೈದಾದರೂ ಸೇರಿಸ್ಕೋಬೋದು. ಏನಾದರೂ ಹಿಟ್ಟಿದ್ರೆ, ರಾಗಿ ಹಿಟ್ಟಿದ್ರೆ ರಾಗಿ ಹಿಟ್ಟನ್ನೇ ಸೇರಿಸ್ಕೋಬೋದು. ನೋಡಿ ಈ ಥರ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮೇಲಿಂದ ತುಪ್ಪ ಹಾಕ್ಕೊಂಡಿದ್ದೀನಿ ನಾನು, ಅಗತ್ಯ ಇಲ್ಲ. ನಿಜವಾಗಿ ಅಕ್ಕಿ ನೀರು ದೋಸೆಗೆ ಯೂಶ್ವಲಿ ನಾವು ಏನೂ ಹಾಕಲ್ಲ, ಹಾಗೆ ತೆಗಿತೀವಿ. ನೀವು ಬೇಕು ಅಂದರೆ ಈ ಥರ ಹಾಕ್ಕೋಬೋದು.
ನಿಮಗೆ ಅಭ್ಯಾಸ ಇದೆ, ತುಪ್ಪ ಎಣ್ಣೆ ಏನಾದರೂ ಹಾಕ್ಕೊಳ್ಳೋದೇ ಅಭ್ಯಾಸ ಅಂತಿದ್ದರೆ ಆವಾಗ ಹೀಗೆ ಹಾಕ್ಕೋಬೋದು. ಹಾಕಿದರೆ ಚೆನ್ನಾಗಿ ಆಗೋದು ಅಂದರೆ ಅದು ಅವರವರ ಇಷ್ಟ. ನಮ್ಮಲ್ಲಿ ಹಾಕಲ್ಲ, ನಾನಿವತ್ತು ಸುಮ್ಮನೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೀರು ದೋಸೆಗೆ ಯಾವುದೇ ದೋಸೆಗೆ ನಾವು ಮೇಲಿಂದ ತುಪ್ಪ ಹಾಕಲ್ಲ. ನೀರು ದೋಸೆಗಂತೂ ಹಾಕೋದೇ ಇಲ್ಲ ಅಕ್ಕಿ ನೀರು ದೋಸೆಗೆ. ಇದು ನಾನು ರಾಗಿಗಾಗಿರೋದ್ರಿಂದ ಹಾಕಿರೋದು. ನಾವು ದಕ್ಷಿಣದವರು ಸ್ವಲ್ಪ ಅಕ್ಕಿ ತಿನ್ನೋರು ಜಾಸ್ತಿ, ರಾಗಿ ಅಭ್ಯಾಸ ಕಡಿಮೆ. ಅದರಿಂದ ಇದೆಲ್ಲ ಈ ಥರ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಆದರೆ ಆರೋಗ್ಯಕ್ಕೆ ಮಾತ್ರ ತುಂಬ ಒಳ್ಳೆಯದು ಸ್ನೇಹಿತರೆ ಇದು. ಇದು ನಾನು ಇದಕ್ಕೆ ಅಕ್ಕಿಯನ್ನು ಸೇರಿಸಿಲ್ಲ ಆಗಿರೋದ್ರಿಂದ ಬರೀ ರಾಗಿ ದೋಸೆ ತುಂಬ ಒಳ್ಳೆಯದು. ಶುಗರ್ ಪೇಷಂಟ್ಸ್ ಮನೇಲಿದ್ದರೆ ಅವ್ರಿಗೆ ಭಾರಿ ಒಳ್ಳೆಯದು. ಅಂದರೆ ಒಂದೇ ಆಹಾರ ಸಾಕಾಗೋಗಿರತ್ತಲ್ವ, ರಾಗಿ ಮುದ್ದೆನೋ ಅಥವಾ ಗೋಧಿನೋ ಚಪಾತಿನೋ ಈ ಥರ ಮಾಡಿ ಸಾಕಾಗೋಗಿರತ್ತೆ ಅವ್ರಿಗೆ. ಆವಾಗ ಈ ಥರ ವೆರೈಟಿ ಮಾಡಿ ಕೊಟ್ಟರೆ ಚೆನ್ನಾಗಿರತ್ತೆ. ಕೆಲವು ಜನ ಕೇಳ್ತಾಯಿದ್ರು ಮೊದಲಿನ ಸಾರಿ ನಾನು ರಾಗಿ ದೋಸೆ ಮಾಡಿದಾಗ ರಾಗಿ ಹಿಟ್ಟಿನಿಂದ ದೋಸೆ ಮಾಡ್ಬೋದಾ ಅಂತ. ಆ್ಯಕ್ಚುಲಿ ಯಾವುದೇ ದೋಸೆಗಳಾದರೂ ಹಿಟ್ಟಿನಿಂದ ಸ್ವಲ್ಪ ರುಚಿ ಕಡಿಮೆ ಆಗುತ್ತೆ ನನಗೆ ಗೊತ್ತಲ್ಲಿ. ಯಾಕಂದರೆ ಅದು ಅಂಟಿರಲ್ಲ ಅಲ್ವಾ. ಇಡಿಯನ್ನು ರುಬ್ಬಿ ಮಾಡೋದಕ್ಕೂ ಹಿಟ್ಟಿನಲ್ಲಿ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ. ಹಿಟ್ಟಿನಲ್ಲಿ ಮಾಡಿದರೆ ದೋಸೆಗಳು ಅಷ್ಟು ಚೆನ್ನಾಗಿ ಆಗಲ್ಲ. ಆದ್ದರಿಂದ ರಾಗಿನ ನೀವು ರುಬ್ಬಿ ಬಿಟ್ಟು ಮಾಡಿದ್ರೇ ಚೆನ್ನಾಗಿರೋದು. ಮತ್ತು ಹಿಟ್ಟಿನಿಂದ ಆಗತ್ತೆ ದೋಸೆ, ಆಗತ್ತೆ, ಆಗಲ್ಲ ಅಂತಲ್ಲ, ಈ ರುಚಿ ಬರಲ್ಲ ಅಂತ. ಇದರಲ್ಲಿ ಒಂದು ಅಂಟಿನ ಅಂಶ ಇರುತ್ತೆ. ಅಂದರೆ ರುಬ್ಬಿದಾಗ ಆಗುವ ಇದಕ್ಕೂ ಪುಡಿ ಮಾಡಿರೋದಕ್ಕೂ ವ್ಯತ್ಯಾಸ ಇರುತ್ತೆ. ಅದರಿಂದ ರಾಗಿ ಹಿಟ್ಟಲ್ಲಿ ನಿಮಗೆ ದೋಸೆ ಅಷ್ಟು ಚೆನ್ನಾಗಿ ಆಗುತ್ತೆ ಅಂತ ನನಗೆ ಅನಿಸಲ್ಲ. ನಾನು ಮಾಡಿಲ್ಲ, ಮಾಡಿ ನೋಡ್ತೀನಿ, ಆಮೇಲೆ ಹೇಳ್ತೀನಿ. ಆದರೂ ರಾಗಿ ರುಬ್ಬಿದಷ್ಟು ಚೆನ್ನಾಗಿ, ಈಗ ಅಕ್ಕಿ ಹಿಟ್ಟಿನಿಂದ ದೋಸೆ ಮಾಡಿದ್ರೂ ಅಕ್ಕಿ ರುಬ್ಬಿ ಮಾಡಿದಷ್ಟು ರುಚಿ ಆಗಲ್ಲ. ಅದೇ ಥರ ರಾಗಿನೂ ರುಬ್ಬಿ ಮಾಡಿದಷ್ಟು ರುಚಿ ಹಿಟ್ಟಿನಿಂದ ಮಾಡಿದರೆ ಆಗಲ್ಲ. ಅದರಿಂದ ನೀವು ರಾಗಿ ಹೀಗೆ ರುಬ್ಬಿನೇ ಮಾಡಿಬಿಡಿ, ಚೆನ್ನಾಗಿರತ್ತೆ. ತೆಂಗಿನ ತುರಿ ಹಾಕಬೇಕು ಅನ್ನೋದು ಕಂಪಲ್ಸರಿ ಅಲ್ಲ. ನೀವು ಬೇಕು ಅಂದರೆ ಬರೀ ರಾಗಿನ ಮಾಡ್ಕೋಬೋದು. ನಾನು ರುಚಿಗೆ ಪರಿಮಳಕ್ಕೋಸ್ಕರ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ರಾಗಿ ಮತ್ತು ಅಕ್ಕಿ ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು. ಅದನ್ನು ತುಂಬ ಚೆನ್ನಾಗಿ ಆಗುತ್ತೆ. ಈ ಥರ ಏಳತ್ತೆ, ಚೆನ್ನಾಗಿ ಏಳತ್ತೆ, ಅಕ್ಕಿ ಇರೋದ್ರಿಂದ ಏಳತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ವಿಡಿಯೋ ಹೆಂಗೆ ಅನ್ನಿಸ್ತು, ದೋಸೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.